Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಂತ ಆ ವರದಿಯಲ್ಲಿ ಎ ಬಿ ಸಿ ಡಿ ವರ್ಗೀಕರಣ, A B C D E ವರೆಗೆ ವರ್ಗೀಕರಣ ಮಾಡಿ ಅಂತೇಳಿ ಅವರು ವರದಿಯಲ್ಲಿ ಕೊಟ್ಟಿದ್ರು. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಈ ಸಿದ್ದರಾಮಯ್ಯ ಸಾಹೇಬರು ಆ ವರದಿಯನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡದೆ, ಚರ್ಚೆಗೆ ಒಳಪಡಿಸದೆ ಏಕಾಏಕಿಯಾಗಿ ಎ ಬಿ ಸಿ ಡಿ ಅಂತೇಳಿ ವರ್ಗೀಕರಣ ಮಾಡಿದ್ದಾರೆ. ಎ ಬಿ ಸಿ ಅಂದ್ರೆ ಹೇಳಿದ್ರಿಗಿನ ಎ ಒಂದು ಎ ಒಂದು ಎಡ ಮತ್ತು ಬಲದವರಿಗೆ ಆರು ಪರ್ಸೆಂಟು ಮತ್ತು ಉಳಿದ ಐವತ್ತೊಂಬತ್ತು ಪ್ಲಸ್ ಕೋಲಂಬ ನಾಲ್ಕು ಸಮಾಜದವರು ಸೇರಿ ಅರವತ್ತು ಮೂರು ಜಾತಿಗಳಿಗೆ ಐದು ಪರ್ಸೆಂಟ್ ಮಾಡಿದ್ದಾರೆ. ಹೀಗಾಗಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿ ಇದ್ರ ಬಗ್ಗೆ ನಾವೆಲ್ಲ ಒಗ್ಗೂಡ್ಕೊಂಡು ತೀರ್ಮಾನಕ್ಕೆ ಬಂದಾಗ ಅವ್ರು ಏನಂತಾರೆ, ಇಲ್ಲ ನಾವು ಜನಸಂಖ್ಯೆ ಆಧಾರದ ಮೇಲೆ ಮಾಡಿದ್ವಿ ಅಂತ ಹೇಳಿದ್ರು. ಅದು ನಾವು ಜನಸಂಖ್ಯೆ ಆಧಾರದ ಮಾಡಿದ್ರೆ ಕೂಡ ತಪ್ಪು ಮಾಹಿತಿ ಹೋಗಿದೆ, ದಯಮಾಡಿ ನಮಗೆ ನ್ಯಾಯ ಸಿಗ್ಬೇಕಂತ ಕೇಳಿದಾಗ ಅದೇ ಎಡಬಲದಲ್ಲಿರ್ತಕ್ಕಂಥ ಸನ್ಮಾನ್ಯ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಎಚ್ ಆಂಜನೇಯ ಸಾಹೇಬರು, ಇಲ್ಲ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ, ಅವ್ರು ಬೇಕಾದ್ರೆ ನಮ್ಮ ಪಂಗಡದಲ್ಲಿ ಸೇರಿಸ್ಕೊಂಬರ ಅಂತೇಳಿ ಅವರು ನಮ್ ಅವ್ರ ಜೊತೆಗೂಡಿ ಈ ತರ ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರ್ಕಾರದಲ್ಲಿ ಸರ್ಕಾರದೊಂದಿಗೆ ನಾವು ಸರಿಪಡಿಸಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದೀವಿ. ಒಂದು ವೇಳೆ ಸರ್ಕಾರವು ಇದ್ರ ಬಗ್ಗೆ ಗಮನ ಕೊಟ್ಟು ನಮ್ಗೇನಾದ್ರೂ ಸರಿಪಡಿಸಿದ ಪಕ್ಷದಲ್ಲಿ ಹದಿನೈದನೇ ತಾರೀಕು ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಕೊಲಂಬೋ ಅಂದ್ರೆ ಹೇಳಿದ್ರೆ ಲಂಬಾಣಿ, ಕೊರಚ, ಕೊರ್ಮ ಮತ್ತು ಬೋವಿ ಸಮಾಜದವರು ಇನ್ನಿತರ ಸಮಾಜದವರೆಲ್ಲ ಸೇರಿ ಒಂದು ಬೃಹತ್ ಮಟ್ಟದಲ್ಲಿ ಈ ಕಾಗೆ ಪಾರ್ಕ್ ಇಂದ ಹಿಡಿದು ರಾಯಲ್ ಸರ್ಕಲ್ ಅಲ್ಲಿ ಒಂದು ವೃತ್ತದಲ್ಲಿ ಆಯಾ ಸಮಾಜದ ಮುಖಂಡರು ಈ ವರದಿಯ ಒಳ ಮೀಸಲಾತಿಯ ಬಗ್ಗೆ ಒಂದು ನಾಲ್ಕು ಜನ ಮಾತಾಡಿ ಅಲ್ಲಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗೆ ಹಾಗೂ ರಾಜ್ಯಪಾಲರಿಗೆ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ವಿ. ಈ ಮನವಿ ಪತ್ರದೊಂದಿಗೆ ನಾವು ಪತ್ರಿಕಾ ಮಾಧ್ಯಮದಲ್ಲಿ ವಿನಂತಿ ಮಾಡಿಕೊಳ್ಳುವುದು ಏನಂತ ಹೇಳಿದ್ರೆ, ಈ ದೇಶದ ಬೆನ್ನೆಲುಬಾಗಿರ್ತಕ್ಕಂಥವ್ರು ನಮ್ಗೆ ನ್ಯಾಯ ದೊರಕಿಸ್ಕೊಟ್ಟ ಕೊಡ್ತಕ್ಕಂಥ ಮಾಧ್ಯಮದವರೇ ನಮ್ಗೆ ಸಹಪಾಠಿಗಳು, ಸ್ನೇಹಿತರು ಹಾಗೂ ನಿಮ್ ಕಡೆಯಿಂದ ನಮ್ಗೆ ನ್ಯಾಯ ಸಿಕ್ಕುತ್ತೆ ನಮ್ಮ ಭರವಸೆಯಿಂದ ನಾವು ಪತ್ರಿಕಾ ಮಾಧ್ಯಮದಲ್ಲಿ ಪತ್ರಿಕಾ ಮಾಧ್ಯಮದಲ್ಲೆಲ್ಲ ಕರೆದಿದ್ವಿ. ಹಾಗಾಗಿ ಇದು ಏನಾದ್ರೂ ನಮ್ಗೆ ಒಂದು ವೇಳೆ ನಮ್ಗೆ ಈ ವರದಿಯಲ್ಲಿ ತಾರತಮ್ಯ ನೋಡಿ ತಾರತಮ್ಯ ಮಾಡಿ ಮಲತಾಯಿ ಧೋರಣೆ ಮಾಡಿದ್ರಿಗಿನ ನಾವು ಉಗ್ರವಾಗಿ ಹೋರಾಟ ಮಾಡ್ತೇವೆ, ಆಮೇಲೆ ವಿಧಾನಸೌಧೆ ಕೂಡ ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ಸರ್ಕಾರ ಕೊಡ್ತಾ
ಏನ್ ಮಾಡ್ಯಾರ, ಜೊತೆಗೆ ಅಲೆಮಾರಿಗಳನ್ನು ಸೇರಿಸಿದ ನಲವತ್ತೊಂಬತ್ತು ಅಲೆಮಾರಿ ಜನಗಳನ್ನು ಸೇರಿಸ್ಬಿಟ್ಟಾರೆ ನೋಡ್ರಿ, ಐ- ಐವತ್ತೊಂಬತ್ತು ಅಲೆಮಾರಿ ಜನಗಳನ್ನು ಸೇರಿಸಿ ನಮ್ಗೆ ಐದು ಪರ್ಸೆಂಟ್ ಕೊಟ್ಟರು.
ಇದ್ದೀವಿ.
ನಮ್ಮ ಬೇಡಿಕೆ ಅದಲ್ಲ, ಕೊರಚ ಕೊರ್ಮ ಏನು ಲಂಬಾಣಿ ಹೋಗಿ ನಾವು ಏನದೀವಿ ಇವರಿಗೆ ನೀವು ನಮಗೆ ಆರರಿಂದ ಏಳು ಪರ್ಸೆಂಟ್ ಕೊಡ್ರಿ ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಬೇಡಿಕೆ ಹಾ ಸೊ ಕೊಡ್ಲಿಕ್ಕೆ ಬರಲ್ಲ, ಐವತ್ತು ಪರ್ಸೆಂಟ್ ಅನ್ನು ಮೀರಬಾರದು ಅಂತಕ್ಕಂಥದ್ದು ಏ- ಅಂತ ಒಂದ್ ಕಡೆ ಹೇಳ್ತಾರೆ.
ಅದು.
ಈಗ ನಿಮ್ಗೆಲ್ಲ ಗೊತ್ತಿದೆ, ಹತ್ತೊಂಬತ್ತು ನೂರ ಎಂಬತ್ತು ಒಂದರಲ್ಲಿ ಇಂದ್ರಸಾನಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, ಎಲ್ಲಿ ಮೀಸಲಾತಿಯಿಂದ ವಂಚಿತರಾಗ್ತಾರೋ, ಎಲ್ಲಿ ಬುಡಕಟ್ಟು ಜನಾಂಗ ಇರ್ತಾರೋ ಅಲ್ಲಿ ನಾವು ಮೀಸಲಾತಿಯನ್ನು ಹೆಚ್ಚಿಕೋಬಹುದು ಅಂತಕ್ಕಂಥದ್ದು ಹೇಳಿದೆ. ಆ ಪ್ರಕಾರ ನೀವು ತಮಿಳುನಾಡು ತಗೊಂಡ್ರಿ ಅರವತ್ತೊಂಬತ್ತು ಪರ್ಸೆಂಟ್ ಇದೆ, ಮಹಾರಾಷ್ಟ್ರ ತಗೊಂಡ್ರಿ ಅರವತ್ಮೂರು ಪರ್ಸೆಂಟ್ ಇದೆ, ಜ ಛತ್ತೀಸ್ಗಢ ತಗೊಂಡ್ರಿ ಎಂಬತ್ತೆರಡು ಪರ್ಸೆಂಟ್ ಇದೆ, ಜಾರ್ಖಂಡ್ ತಗೊಂಡ್ರಿ ಎಪ್ಪತ್ತೊಂಬತ್ತು ಪರ್ಸೆಂಟ್ ಇದೆ ಮೀಸಲಾತಿ. ನಮ್ಮಲ್ಲಿ ಸಹ ಹೆಚ್ಚಿಗೆ ಮಾಡ್ಬೋದು ಮೀಸಲಾತಿಯನ್ನ. ಹೀಗಾಗಿ ಸನ್ಮಾನ್ಯ ಗಣೇಶ ಮುಖ್ಯಮಂತ್ರಿಗಳು ಮನಸ್ಸು ಮಾಡಬೇಕು. ಸೊ ನಾವು ಸಹ ಎಲೆಕ್ಷನ್ ಪೂರ್ವದಲ್ಲಿ ನಾವೆಲ್ಲ ಒಂದು ನಿರ್ಧಾರ ಮಾಡಿದ್ವಿ, ಒಂದು ಆಂದೋಲನ ಮಾಡಿದ್ವಿ. ನಾವು ಯಾರು ಕೊರಚ ಕೊರ್ಮ ಲಂಬಾಣಿ ಬೋವಿ ಸಮಾಜದವ್ರು ಹೇಳಿದ್ರಿ ಒಂದು ನಿರ್ಧಾರ ಮಾಡಿದ್ವಿ. ನಾವೇನ್ ಮಾಡಿದ್ವಿ, ಆಗಿನ ಆಡಳಿತ ಸರ್ಕಾರವನ್ನ ಹಠವು ಮಾಡಿ ನಮ್ಮ ಸಮಾಜವನ್ನು ಬಚಾವು ಮಾಡಿರ್ತಕ್ಕಂಥ ಆಂದೋಲನದ ಮುಖಾಂತರ ಹೋರಾಟ ಮಾಡಿ ಒಗ್ಗಟ್ಟಿನಿಂದ ಸುಮಾರು ನಲವತ್ತೆರಡು ಜನ ಎಂ ಎಲ್ ಎ ಸೋಲಿಗೆ ಕಾರಣರಾದ್ವಿ ನಮ್ಮ ಒಗ್ಗಟ್ಟು. ಅದನ್ನ ಅವರೇ ಹೇಳಿದ್ದಾರೆ, ಯಾರು ಹಿಂದಿನ ಆಡಳಿತ ಸರ್ಕಾರದಲ್ಲಿ ಇರ್ತಕ್ಕಂಥ ಎಂ ಎಲ್ ಹೇಳಿದ್ದಾರೆ. ಆ ಸರ್ಕಾರಕ್ಕೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ನಮ್ಮ ಸಮಾಜದವ್ರು ಮಾಡಿದ್ವಿ, ನಾವು ಕೋಲಂಬ ಸಮಾಜದವರು. ಅಂದಮೇಲೆ ಸರ್ಕಾರ ಸಹ ನಮ್ಮನ್ನು ಕಡೆಗಣಿಸ್ಬಾರ್ದು ನೋಡ್ರೆ.
ಹಂಗಲ್ಲ, ಅಬೌವ್ ಫಿಫ್ಟಿ.
ಉದಾಹರಣೆ ಕೊಡ್ತದಿಲ್ಲ, ತಮಿಳುನಾಡಿನಲ್ಲಿ ಫಿಫ್ಟಿ ಪರ್ಸೆಂಟ್ ದಾಟಿದೆ, ಮಹಾರಾಷ್ಟ್ರದಲ್ಲಿ ದಾಟಿದೆ, ಛತ್ತೀಸ್ಗಢದಲ್ಲಿ ದಾಟಿದೆ, ಜಾರ್ಖಂಡ್ನಲ್ಲಿ ದಾಟಿದೆ.
ಅಲ್ಲಿ ಅಲ್ಲಿ ಸಾಮಾಜಿಕ ದೃಷ್ಟಿಕೋನ ಅಲ್ರಿ.
ಅಲ್ಲ ಅಲ್ಲ ಸರ್, ಅಲ್ಲಿ ಅಲ್ಲಿಂದ ಇಲ್ಲೇನಾಗಿದೆ
ಅಲ್ಲಿ ನೀವು ಹೇಳ್ದಂಗ ಈಸ್ಟ್ ಇಂಡಿಯಾದಲ್ಲಿ ಪೂರ್ವ ಭಾರತ ತಗೊಂಡ್ರೆ ಬರೀ ಟ್ರೈಬಲ್ಸೇ ಜಾಸ್ತಿ ಇದೆ. ಜಾತಿ ಅಥವಾ ಸಮಾಜದವ್ರು ಜಾಸ್ತಿ
ಸರ್? ಇಲ್ಲಿನೂ ಸಹ ಸರ್,
ಅಲ್ಲ
ಇರಕಲ್ಲ.
ಇಲ್ಲಿನೂ ಸಹ ನಮ್ಮ ಸಮಾಜದವರು ನೋಡ್ರೆ, ಇಲ್ಲಿನೂ ಸಹ ನಮ್ಮ ಸಮಾಜದವರು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಎಲ್ಲ sir.
ಹನುಮಂತಪ್ಪ, ಅಲ್ಲಲ್ಲ,
Madhusudan sir, hundred percent ಹಿಂದುಳಿದಿವಿ. ಯಾವ
ಹಂಗಲ್ಲ, ಯಾರು ಕಾರ್ಗಳಲ್ಲಿ ಓಡಾಡ್ತಾರೆ ಅವರೆಲ್ಲ ಕೈ ಬಿಟ್ಬಿಟ್ರೆ ಇದೇ ಫಸ್ಟ್ ಅದಾಗಬೇಕು.
ಹಾ, ಸತ್ಯ.
ಅದು ಮಾಡಂಗಿಲ್ಲ. ಕಾರ್ ತಗೊಂಡ್ ಕಾರ್ ಮತ್ತೆ ಅದೇ ಉದ್ಯಮ ತಂತಾರ, ಅದೇ ಇದಾಗ್ತಾರೆ. ಆ ಕೆಳಗೆ ಅದೇ ಇರ್ತಾರೆ. ಮತ್ತೆ ನೀವು ಬರೇ ಮೀಸಲಾತಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.